ಗಾಡಿ ಅವನು ಡೈರೆಕ್ಟಾಗಿ ಬ್ರೇಕ್ ಹೊಡೆದಂತೆ, ಹಂಗಾಗಿ ಈ ಗಾಡಿ ಬಂದು ಹೊಡೆದಿರೋದು. ಗಾಡಿ ಇಲ್ಲ, ಗಾಡಿ ಎಸ್ಕೇಪ್. ಅವನ ಗಾಡಿ ತಗೊಂಡು ಹೋದ. ಇವಾಗ ಹೈವೇ ಬಂದು ಈ ಗಾಡಿನ ಸೈಡ್ ಹಾಕಕ್ಕಂತೇಳಿ ಇವಾಗ ನೋಡಿ ರೆಡಿ ಮಾಡ್ತವ್ರೆ. NH ಹೈವೇಯಲ್ಲಿ ಎರಡನೇ ಟನಲ್. ಫಸ್ಟ್ ಒಂದು ಟನಲ್ ಪಾಸ್ ಆದೆ, ಇದು ಎರಡನೇ ಟನಲು. ನೋಡಿ ಯಾವ ಥರ ಇದೆ ಅಂತ. ಸೀಟ್ ಬೆಲ್ಟು ಮೈನು. ಮುಂಬೈ ಬರೋರು ಅಂದರೆ ಫೈನ್ ಹಾಕ್ತಾರೆ. ತಲೆಯಲ್ಲಿ ಹೆಲ್ಮೆಟ್ ಇಲ್ಲರೂ ಪರವಾಗಿಲ್ಲ. ನೀವು ಸೀಟ್ ಬೆಲ್ಟ್ ಹಾಕಿದ್ದೀರಾ, 1000 ಅಂತ ಕೆಳಗಡೆ ಫೈನು. ಹಾಂ, ಒಂಚೂರು ಉಪ್ಪು ಹಾಕ್ಬೇಕು, ಯಾಕೆಂದರೆ ಈರುಳ್ಳಿ ಬೇಯುತ್ತೆ. ಇಲ್ಲಾಂದ್ರೆ ಆಯಿತು, ಎಲ್ಲ ಇಟ್ಟು ಒಂದು 5 ನಿಮಿಷ ಬಂದ್ ಮಾಡಿಡು. ಇದು ಊಟ ರೆಡಿ ಆಯಿತು. ಇನ್ನೇನಿದ್ರು ಊಟ ಮಾಡದೆ. ಇಟ್ಟಿದ್ದೀನಿ ಊಟ.
ಅಷ್ಟೇ.
ಅಷ್ಟೇ. ರೈಸು ಮತ್ತು ಚಿಕನ್ ಊಟ. ಊಟ ರೆಡಿ. ಟಾಟಾ, ಬಾಬಾಯ್.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಇದು NH ನೋಡಿ ಯಾವ ಥರ ಇದೆ. ಟ್ರಾಫಿಕ್ ಎಲ್ಲ ಬಿಟ್ಟು ನೇರ ಬಿಡ್ತಾ ಇದೀವಿ. ಅಂದರೆ ಇನ್ನು ಎಕ್ಸ್ಪ್ರೆಸ್ ವೇ ಹತ್ತಬೇಕು. ಅದಕ್ಕಿಂತ ಮುಂಚೆ ಪುಣೆ ಬೈಪಾಸ್ ಯಾವ ಥರ ಇದೆ ಏನು ಗೊತ್ತಿಲ್ಲ, ನೋಡಬೇಕು. ಬ್ಲಾಕ್ ಇದೆಯಾ ಏನು ಕತೆ ಅಂತ. ಸುಮ್ಮನೆ ವಾರ್ನ್ ಹೊಡಿತಾರಲ್ಲಪ್ಪ, ಯಾಕೆ ಈ ಥರ ವಾರ್ನ್ ಹೊಡಿತಾರೆ? ಈ ತುದಿಯಿಂದ ಆ ತುದಿವರೆಗೆ ಕಾಣುತ್ತೆ ನೋಡಿ ಯಾವ ಥರ ಇದೆ ರೋಡು. ರೋಡ್ ಅಷ್ಟೇ ಅಗಲವಾಗಿದೆ. ಆಮೇಲೆ ಆ ಕಡೆಯಿಂದ ರೈಟಿಂದ ಲೆಫ್ಟಿಂದ ಎಲ್ಲ ಕಡೆಯಿಂದ ಗಾಡಿ ಬರ್ತಾನೆ ಇರುತ್ತೆ. ಎರಡು ಸೈಡ್ ಮಿರರ್ ಕರೆಕ್ಟ್ ಆಗಿರಬೇಕು ಇಂಥ ಹೈವೇಗಳಲ್ಲಿ ಹೋಗ್ಬೇಕಾದ್ರೆ. ಯಾವ ಸೈಡಿಂದ ಯಾವ ಥರ ನುಗ್ತಾರೆ ಅಂತ ಗೊತ್ತಾಗಲ್ಲ. ಕಾರ್ಗಳಂತೂ ತುಂಬಾ ಸ್ಪೀಡಾಗಿರುತ್ತೆ. ನಂದು ಮಿನಿಮಮ್ 80 ಲಾಕು, 80ರ ಫೈನಲ್, ಅದರ ಒಳಗಡೆ ನಾನು ಹೋಗ್ತಾ ಇದ್ದೀನಿ. ರೋಡ್ ಎಷ್ಟೇ ಅಗಲ ಆಗಿದ್ರು ಅಷ್ಟೇ ಡೇಂಜರ್, ಯಾಕಂದರೆ ತುಂಬಾ ಸ್ಪೀಡ್ ಇರುತ್ತೆ ಗಾಡಿಗಳೆಲ್ಲ. ಬೆಟ್ಟ ಎಲ್ಲ ಹೆಂಗೆ ಕಾಣ್ತಾ ಇದೆ, ಸೂಪರ್ ಆಗಿಲ್ಲ ವ್ಯೂ ನೋಡಿ. ಬೆಟ್ಟ ಬೆಟ್ಟ ಟನಲ್ ಮಧ್ಯೆ ಹೋಗ್ತಿದೆ ಇಲ್ಲಿಂದ. NH ಹೈವೇಯಲ್ಲಿ ಎರಡನೇ ಟನಲ್. ಫಸ್ಟ್ ಒಂದು ಟನಲ್ ಪಾಸ್ ಆದೆ, ಇದು ಎರಡನೇ ಟನಲು. ನೋಡಿ ಯಾವ ಥರ ಇದೆ ಅಂತ. 60 ಸ್ಪೀಡಲ್ಲಿ ಹೋಗ್ಬೇಕಂತ, ಅದಕ್ಕಿಂತ ಜಾಸ್ತಿ ಹೋಗ್ಬಾರ್ದು. ಫುಲ್ ಕತ್ಲೆ, ಲೈಟಿಂಗ್ಸ್ ಇದೆ, ಆದರೂ ಇಲ್ಲಿ ಫುಲ್ ಕತ್ಲೆ ಥರ ಕಾಣುತ್ತೆ. ನಮ್ಮ ಸೌಂಡ್ ಏನು ಗೊತ್ತಾಗುತ್ತೆ, ಗಾಡಿಗಳು ಎಷ್ಟು ಹೋಗುತ್ತೆ. ಫುಲ್ ಗುಹೆ ಇದು. ತುಂಬಾನೇ ಸೌಂಡ್, ತುಂಬಾನೇ ಅಂದ್ರೆ ಗಾಡಿ ಡಬಲ್ ಸೌಂಡ್ ಹೊಡೆಯುತ್ತೆ ಇದರಲ್ಲಿ ಹೋಗ್ಬೇಕಾದ್ರೆ.
ಇದು ಪಕ್ಕದಲ್ಲಿ ಒನ್ ವೇ, ಆ ಕಡೆ ರಿಟರ್ನ್ ಹೋಗುವವರೆಗೂ ಟನಲ್ ಮೇಲೆ ಹೋಗ್ಬೇಕು. ಫಸ್ಟ್ ಟನಲಲ್ಲಿ ಡಬಲ್ ರೋಡು, ಇದು ಟ್ರಿಪಲ್ ರೋಡ್. ಕರೆಕ್ಟಾಗಿ 1.5 ನಿಮಿಷ ಬೇಕು ಈ ಟನಲ್ ಪಾಸ್ ಆಗಕ್ಕೆ. ಚೂರು ಡೌನು, ಡೌನ್ ಅಂದರೆ ಎಳ್ಕೊಂಡು ಹೋಗೋದು. ಹಂಗಾಗಿ ಚೂರು ಗೇರಲ್ಲಿ ಎಳಿಸ್ಬೇಕು ಇಲ್ಲಿ ಗಾಡಿನ, ಇಲ್ಲಾಂದರೆ ಕೆಳಗೆ ಮುಟ್ಬೇಕಾದ್ರೆ ಬ್ರೇಕ್ ಸಿಗಲ್ಲ. ಅದು ಅಲ್ಲಂತೂ ಡೌನ್ ಇಳಿಬೇಕಾದ್ರೆ ಯಾಕೆ ಬ್ರೇಕ್ ಜಾಸ್ತಿಯಾಗಿ ಯೂಸ್ ಮಾಡಬಾರ್ದು, ಗೇರಲ್ಲಿ ಇಳಿಸ್ಬೇಕು. ಯಾಕಂದ್ರೆ ಟೈರ್ ಹೀಟ್ ಆಗಿಬಿಟ್ಟು ಡಿಸ್ಕ್ ಹೀಟ್ ಆಗಿಬಿಟ್ಟು ನಮ್ಗೆ ಬ್ರೇಕ್ ಸಿಗಲ್ಲ. ಅದಕ್ಕೋಸ್ಕರ ಗೇರಲ್ಲಿ ಇಳಿಸಿದ್ರೆ ಆರಾಮಾಗಿ ಇಳ್ಕೊಂಡು ಹೋಗುತ್ತೆ, ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ, ಹೀಟ್ ಆಗಲ್ಲ, ಏನಿಲ್ಲ. ಅದಕ್ಕೂ ಗೇರಲ್ಲಿ ತುಂಬಾ ದೊಡ್ಡ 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 ಡೌನ್ ಇರುತ್ತಲ್ಲ, ಆವಾಗ ನಾವು ಆದಷ್ಟು ಗೇರಲ್ಲಿ ಇಳಿಸೋಕ್ಕೆ ಟ್ರೈ ಮಾಡಬೇಕು. ಮುಂಬೈ 166, ಪುಣೆ 19 ಕಿಲೋಮೀಟ್ರ್. ಪುಣೆ ಎಂಟ್ರೆನ್ಸ್ ಇದು. ಎಂಟ್ರೆನ್ಸ್ ಅಂದರೆ ಬೈಪಾಸ್ ಎಂಟ್ರೆನ್ಸು. ನೋಡಿ, ಇಲ್ಲೊಂದು ಬ್ರಿಡ್ಜ್, ಈ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಪುಣೆ ಬೈಪಾಸ್ ಸ್ಟಾರ್ಟ್ ಆಯ್ತು ಇಲ್ಲಿಂದ. ಇಲ್ಲಿಂದ ಏನು ಹೋಗೋದು ಫುಲ್ಲು ಫುಲ್ ಟ್ರಾಫಿಕ್ ಇರುತ್ತೆ, ನಿಧಾನಕ್ಕೆ ಹೋಗ್ಬೇಕು. ಯಾಕಂದರೆ ಅಷ್ಟೇ ಟ್ರಾಫಿಕ್, ರೋಡ್ ಫುಲ್ಲು ರಶ್ ಆಗಿರುತ್ತೆ ಪುಣೆ ಬೈಪಾಸು. ಟೂ ವೀಲರ್ ಮತ್ತು ಕಾರ್ ಇದ್ದು ತುಂಬಾ ಡೇಂಜರು. ಇದು ಫುಲ್ ಫ್ಲೈಓವರ್, ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ ಇವಾಗ. ರಸ್ತೆಯಲ್ಲಿ ಫುಲ್ಲು ಹಂಚ್ತಾರೆ, ಹಂಚಲ್ಲ ಇದು ಒಂದು ರಬ್ಬರ್ ಮ್ಯಾಟ್. ಇದು ರಬ್ಬರ್ ಮ್ಯಾಟಲ್ಲಿ ನಾವು ಹೋಗೋದಾದ್ರೆ ಅದು ಗಾಡಿ ಜಂಪ್ ಆಗ್ತಾ ಇರುತ್ತೆ, ಗಾಡಿ ಸ್ಲೋ ಆಗಿ ಹೋಗ್ಬಿಡುತ್ತೆ. ಅದು ಫುಲ್ಲು ಸ್ಪೀಡಾಗಿ ಹೋಗ್ತಾರೆ, ಫುಲ್ಲು ವೈಬ್ರೇಷನ್ ಆಗುತ್ತೆ ಗಾಡಿ ಎಲ್ಲ ಸ್ಪೀಡಾಗಿ ಹೋದರೆ. ಬ್ಲಾಕ್ ಸ್ಟಾರ್ಟ್ ಆಯಿತು ಪುಣೆ, ಅದು ಇಲ್ಲಿಂದ ಬ್ಲಾಕ್ ಸಿಗೋಕ್ಕೆ ಸ್ಟಾರ್ಟ್. ಎಷ್ಟು ಕಿಲೋಮೀಟ್ರ್ ಕಾಣ್ಬೋದು ಅಲ್ಲಿ ದೂರಕ್ಕೆ? 2-2.5 ಕಿಲೋಮೀಟ್ರು ಜಾಸ್ತಿ ಇದೆಯಾ?
ಎರಡೂವರೆ ಅಲ್ಲ, ಜಾಸ್ತಿ.
ಫುಲ್ಲು ಜಾಮ್ ನೋಡಿ.
ಮನೆಯಲ್ಲಿ ಹಾಕಿದೆ
ಎಲ್ಲಿನ ಆಕ್ಸಿಡೆಂಟ್ ಆಗಿರೋದು?
ಮೊನ್ನೆ ಸೆಂಟ್ರಲ್.
ಏನಲ್ಲ ಸೆಂಟ್ರಲ್ ಲೈನ್ ತಗೊಳ್ಳ. ಏನೆಲ್ಲ ಆಕ್ಸಿಡೆಂಟ್ ಆಗಿರೋದು?
ಟ್ರಾಲರು ಎರಡು ಇಲ್ಲಿಂದನೇ ಹೊಡ್ಕೊಂಡು ಹೋಗಿ ಅಲ್ಲೋಗಿ ಮತ್ತೆ ಟ್ರಾಲರ್ ಇಂದ ಇನ್ನೊಂದು ಕಾರ್ ಇದೆ, ಕಾರ್ ಹೋಗಿ ಜಾಮ್ ಆಗಿದೆ.
ಹಾಂ, ಕಾರಿಗೆ ಹೋಗಿ ಜಾಮ್ ಆದ. ಆ ಮೊನ್ನೆ ಒಂದು ವಿಡಿಯೋ ಎಲ್ಲ ಬರ್ತಾ ಇತ್ತು, ಅದೇನಾ? ಒಂದು 10-30 ಗಾಡಿ ನೋಡ್ಕೊಂಡು ಹೋಗಿರೋ ಟ್ಯಾಲ್. ಬ್ಲಾಕ್ ನೋಡಿ ಯಾವ ಥರ ಆಯ್ತು. ಈ ಬ್ಲಾಕ್ ಅಲ್ಲಿ ಹೋಗ್ಬೇಕು. ಬ್ಲಾಕ್ ಅಂದ್ರೆ ಸಣ್ಣ ಬ್ಲಾಕ್ ಅಲ್ಲ, ಸೀಟ್ ಬೆಲ್ಟು ಮೈನು. ಮುಂಬೈ ಬರೋರು ಯಾಕಂದ್ರೆ ಫೈನ್ ಹಾಕ್ತಾರೆ. ತಲೆಯಲ್ಲಿ ಹೆಲ್ಮೆಟ್ ಇರೋದು ಪರವಾಗಿಲ್ಲ. ಎಂತ ಅವಸ್ಥೆ ಮಾರ್ರೆ, ನಿಂತ ಗಾಡಿಗೆ ಹೊಡೆದಿರೋದು. ಇವನು ಹೊಡೆದಿರೋದ. ಪಾರ್ಕಿಂಗ್ ಇದೆ ನಮ್ಮ ಪುಣೆಯಿಂದ ಬಂದು ಎಕ್ಸ್ಪ್ರೆಸ್ ಹೈವೇ ಹತ್ತುವಲ್ಲಿ ಒಂದು ಘಟನೆ ನೋಡಿ. Full left side full jam ಆಗಿದೆ. ಟ್ರಾಲರ್ ಗಾಡಿ ಅವನು ಡೈರೆಕ್ಟಾಗಿ ಬ್ರೇಕ್ ಹೊಡೆದಂತೆ, ಹಂಗಾಗಿ ಈ ಗಾಡಿ ಬಂದು ಹೊಡೆದಿರೋದು. ಗಾಡಿ ಇಲ್ಲ, ಗಾಡಿ ಎಸ್ಕೇಪ್. ಅವನ ಗಾಡಿ ತೊಗೊಂಡು ಹೋದ. ಇವಾಗ ಹೈವೇ ಅವ್ರು ಬಂದು ಈ ಗಾಡಿನ ಸೈಡ್ ಹಾಕಕ್ಕಂತೇಳಿ ಇವಾಗ ನೋಡಿ ರೆಡಿ ಮಾಡ್ತವ್ರೆ. ಇದರಲ್ಲಿ ಎಳ್ಕೊಂಡು ಹೋಗೋದವ್ರು. ಗಾಡಿ ರಸ್ತೆಯಲ್ಲಿ ಇದೆಯಲ್ಲ, ಒಂದು ಸೈಡ್ ಮಾಡೋಕ್ಕಂತೇಳಿ. ಕ್ಯಾಬಿನ್ ಮಾತ್ರ ಮುಂದೆ ಕಳೆದು ನೋಡಿ. ಕ್ಯಾಬಿನ್ ತೆಗಿಬೇಕಾದ್ರೆ ತೆಗಿಬೇಕು, ಲೂಸ್ ಮಾಡಬೇಕು. ಎಕ್ಸ್ಪ್ರೆಸ್ ವೇ ಸ್ಟಾರ್ಟಿಂಗ್ ನಮ್ದಲ್ಲ, ಇಲ್ಲಿಂದ ಸ್ಟಾರ್ಟಿಂಗ್ ಅಲ್ಲ ಎಕ್ಸ್ಪ್ರೆಸ್ ವೇ. ಇದು ಕಾಂಡಾಲ ಘಾಟಿ ಇನ್ನು ಸ್ಟಾರ್ಟ್ ಆಗುತ್ತೆ ಇಳಿಯೋಕ್ಕೆ. ಯಾವ ಥರ ಇದೆ ನೋಡಿ ಟೋಲು. IRB open ಆಯಿತು, ಬರೋ ಮುಂಚೆನೇ ಓಪನ್. ಅಷ್ಟು ಸ್ಪೀಡು ಈ ಟೋಲು. ಆ ಕಡೆಯಿಂದ ಬರೋರಿಗೆ ಇರುವಂಥ ಟೋಲ್ ಇದು. ನಮಗೆ ಮೂರನೇ ಟನಲ್ ಸಿಗ್ತಾ ಇದೆ ಮುಂಬೈ ಹೋಗ್ಬೇಕಾದ್ರೆ. ಇದು ಮೂರನೇ ಟನಲ್.
ಸಣ್ಣ
ಇದು ಸಣ್ಣ ಟನಲ್ ಅಲ್ಲ. ಅಲ್ಲಿ ನೋಡಿ ಬೆಟ್ಟ ನೋಡಿ, ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ಬೆಟ್ಟ.
ಬೆಟ್ಟ ಎಷ್ಟು ದುಂಡಾಗಿದೆ,
ದುಂಡಾಗಿದೆಯಾ? ದೊಡ್ಡದಾಗಿದೆ. ಇದು ಎಕ್ಸ್ಪ್ರೆಸ್ ವೇ ಅಲ್ಲಿ ನಾವು ಹೋಗ್ಬೇಕಾದ್ರೆ ಸಿಗುವಂಥ ಜಾಗ ಇದು.
ದುಂಡಾಗಿದೆ, ದುಂಡಾಗಿದೆ.
ಚಂದ ಉಂಟಲ್ಲ, ನೋಡ ನೋಡ ಎಷ್ಟು ಚಂದ ಟನಲ್. ಆಕಾಶವು ಬೆಟ್ಟವು ಒಂದೇ ತರ ಇದೆ ಕಾಣ್ತಾ ಇದೆ. ಅಣ್ಣ, ನೀವು ಸೀಟ್ ಬೆಲ್ಟ್ ಹಾಕಿದ್ದೀರಾ? 1000 ಅಂತ ಕೆಳಗಡೆ ಫೈನು. ಹಾ, 1000 ಕೇಳ್ತಾರೆ, ಮತ್ತೆ 50 ರೂಪಾಯಿ ಮುಗೀತದೆ, ಅದು ಬೇರೆ ಮಾತು. ಸಣ್ಣ ಟನಲ್ ಅಲ್ಲ. ಆಹಾ, ಏನ್ ಸೌಂಡು, ಏನ್ ಸೌಂಡು! ಇದು ಬರೇ ಕಲ್ಲು. ಕಲ್ಲು ಸಂಖ್ಯೆ 4 ನೋಡಿ ಯಾವ ತರ ಇದೆ. ಇದು ಬೆಟ್ಟ ಏನ್ ಕಾಣಿಸಲ್ವಾ ನೋಡಿ. ಇಲ್ಲಿ ನರ್ಸರಿ ಏನು ಇದು? ಇಂಥ ನರ್ಸರಿ ಮಾಡಿರೋದಾ?
Garden, garden.
Garden. MSRTC, Maharashtra State Road
State Road Development Corporation, Development Corporation.
Development Corporation. ಹಂಗೆ ಇಲ್ಲಿ ನೋಡಿ, ಇದೊಂದು ಟನಲ್. ಹಾ, ಇದು ಲಾಂಗ್ ಇದೆಯಾ ಅಂತಲ್ಲ ತುಂಬಾ, ಇದು ತುಂಬಾನೇ ಲಾಂಗ್ ಇದೆ ಟನಲು. ನಾವು ಬಂದ್ರಲ್ಲಿ ದೊಡ್ಡ ಟನಲ್ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ನೋಡಿ ಲೈಟು ಎಲ್ಲ ಹಿಡ್ಕೊಂಡು ಬರೋದು. ಏ ಬಸ್ಸು ಬಸ್ಸು ಹೋಗೋ ಸ್ಪೀಡ್ ನೋಡಿ. ಏನಪ್ಪ ಬಸ್ಸಿಂದ ಏನೋ ಕಳೆದಿತ್ತು. ಓಹೋ ಓಹೋ, ಇದು ತುಂಬಾನೇ ದೊಡ್ಡ ಟನಲ್. ಎಷ್ಟು ಲೆಂತ್ ಇದೆ ನೋಡಿ. ಅಲ್ಲ ಘಾಟಿ ಸ್ಟಾರ್ಟು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕಾಂಡಲ ಘಾಟಿ. ನೋಡಿ ಗಾಡಿ ಹತ್ಕೊಂಡು ಬಂದು ಗಾಡಿಗಳೆಲ್ಲ ಸೈಡ್ ಹಾಕಿರ್ತಾರೆ, ಯಾಕಂದ್ರೆ ಕ್ಲಚ್ ಸ್ಮೆಲ್ಲು ಆ ಸ್ಮೆಲ್ಲು ನಿಧಾನಕ್ಕೆ ಹೋಗೋದು. ಮೊದಲಿನ ಹಳೆ ರೋಡು ಕಾಂಡಲ ಹಳೆ ರೋಡ್ ಇದು. ಮೊದಲ ಈ ರೋಡಲ್ಲಿ ಹೋಗ್ತಾ ಇದ್ದಿದ್ದು ಗಾಡಿಗಳೆಲ್ಲ. ನೋಡಿ ಇದುವೇ ಈ ಡಬಲ್ ರೋಡ್ ಇದೆಯಲ್ಲ, ಇದುವೇ ಮೊದಲಿದ್ದ ರೋಡ್. ಕಾಂಡಾಲ ಘಾಟಿ ಅಂದ್ರೆ ಇದೆ ನೋಡ್ಬೇಕಾದೊಂದು ಘಾಟ್ ಸೆಕ್ಷನ್ ಇದು. ಯಾವ ತರ ಇದೆ ಅಂದ್ರೆ ಗಾಡಿಗಳು ನೋಡಿ ಲೈನ್ ಆಫ್ ಲೈನ್ ಹೋಗ್ಬೇಕು, ಲೈನ್ ಆಫ್ ಲೈನ್ ಬರೋದು. ಯಾವ ತರ ಇದೆಯಲ್ಲ ನೋಡಕ್ಕೊಂದು ಖುಷಿ ಆಗತ್ತೆ. ಅಷ್ಟೇ ಡೇಂಜರಸ್ ಘಾಟ್ ಇದು ಕಾಂಡಾಲ ಘಾಟು. ಇಂಥ ಘಾಟ್ ಸೆಕ್ಷನ್ ಅಲ್ಲಿ ನಾವು ಎಷ್ಟೇ ಗೇರಲ್ಲಿ ಇಳಿಸಿದ್ರು ಅದು ನಮ್ಗೆ ಒಳ್ಳೇದು. ಡೀಸೆಲ್ ಒಂದು 2 ಲೀಟ್ರ್ 1 ಲೀಟ್ರ್ ಜಾಸ್ತಿ ಹೋಗ್ಬೋದು. ನಮ್ಮ ಸೇಫ್ಟಿಗೋಸ್ಕರ ನಾವು ಇಂಥ ಘಾಟ್ ಸೆಕ್ಷನ್ ಅಲ್ಲಿ ಗೇರಲ್ಲಿ ಇಳಿಸೋದು, ಆಮೇಲೆ ಇಂಜಿನ್ ಬ್ರೇಕ್ ಮಸ್ತಾಗಿ ಯೂಸ್ ಮಾಡಲೇಬೇಕಾದಂಥ ಒಂದು ಘಾಟ್ ಸೆಕ್ಷನ್ ಇದು. ಇಂಜಿನ್ ಬ್ರೇಕ್ ಇಂಜಿನ್ಗೆ ಪವರ್ ಕೊಡುತ್ತೆ, ಅಂದರೆ ಸ್ಪೀಡ್ ಹೋಗೋದಂಗೆ ನೋಡ್ಕೊಳ್ಳುತ್ತೆ. ಇದು ಟನಲ್ ಸಂಖ್ಯೆ 5. ಮುಂಬೈ ಬರ್ಬೇಕಾದ್ರೆ ನಮಗೆ ಟನಲ್ 5ನೇ ಟನಲ್ ಸಿಗ್ತಾ ಇರೋದು. ಗಾಡಿಗಳು ಕೆಟ್ಟೋಗಿ ರಸ್ತೆಯಲ್ಲಿ ನಿಂತಿರುತ್ತೆ, ಇಲ್ಲಾಂದ್ರೆ ಅದು ನಿಧಾನ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ನೋಡಿ ಯಾವ ಥರ ಇದೆ ಘಾಟ್ ಸೆಕ್ಷನ್ ಅಂತ ಹೇಳಿ. ಇದ್ರಲ್ಲಿ ಯಾರು ಬಂದಿದ್ದೀರಾ ನನಗೊಂದು ಕಮೆಂಟ್ ಮಾಡಿ, ನಿಮ್ಮ ಅನುಭವಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದ್ರೆ ಕಮೆಂಟ್ ಬರ್ತಾ ಇಲ್ಲ, ಕಮೆಂಟ್ ಹಾಕಿ, ನನಗೂ ಗೊತ್ತಾಗ್ಬೇಕಲ್ಲ ಯಾವ ಥರ ಇದೆ. ನಿಮ್ಮ ಕಮೆಂಟ್ ಡ್ರೈವರ್ಗಳು ಕಮೆಂಟ್ ಮಾಡಿದ್ರೆ ನನಗೂ ಗೊತ್ತಾಗತ್ತೆ. ಇದು ಆ ಕಡೆಯಿಂದ ಬರ್ಬೇಕಾದ್ರೆ ಇದು ಫೈನಲ್ ಆಗಿರುತ್ತೆ ಅಪ್ಪು. ಈ ಅಪ್ಪಲ್ಲಿ ತುಂಬಾ ಗಾಡಿಗಳು ಬಾಕಿ ಆಗುತ್ತೆ ಆ ಕಡೆಯಿಂದ ಬರ್ಬೇಕಾದ್ರೆ. ನೋಡಿ ನೋಡಿ ಅಲ್ಲೆಲ್ಲ ಗಾಡಿ ಬಾಕಿ ಕಾಣುತ್ತಾ, ಇದೆಲ್ಲ ಅಪ್ಪ ಹತ್ತಲ್ಲ ನೋಡಿ, ಫುಲ್ಲು ಇದಾಗತ್ತೆ. ಘಾಟಿ ಸೆಕ್ಷನ್ ಅಂದ್ರೆ ಇದು ನೋಡಿ. ಈ ಕಡೆ ರೋಡ್ ಇದೆ ಅಂದ್ರೆ ನೋಡಿ ಆ ತುದಿಗೆ ಹೋಗ್ಬೇಕು ನಾವು ಇವಾಗ. ಇಳ್ಕೊಂಡು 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 ನೋಡಿ ಅಲ್ಲಿ ಹೋಗ್ಬೇಕು. ಎಷ್ಟು ಎತ್ತರದಲ್ಲಿದೆ ಅಂತ ನಿಮ್ಗೆ ಗೊತ್ತಾಗತ್ತಲ್ಲ ನಾವು ಎಷ್ಟು ಎತ್ತರದಲ್ಲಿದ್ದೇವೆ. ಒಂದೊಂದು ಟರ್ನಿಂಗ್ ಯಾವ ತರ ಇದೆ ಅಂದ್ರೆ ನೋಡಿ, ಫುಲ್ ಟರ್ನಿಂಗ್.
ಇದು ಹಳೆ ರೋಡ್, ಇದು ಜಾಯಿಂಟ್ ಆಗೋದು ಅಲ್ಲ, ಹಳೆ ರೋಡ್ ಅದು. ಅಲ್ಲಿ ಕಾಣ್ತಾ ಇದೆಯಾ? ಅದು ಹಳೆ ರೋಡು. ಹಾಂ, ಅಲ್ಲಿಂದ ಬಂದು ಇಲ್ಲಿ ಜಾಯಿಂಟ್ ಆಗ್ತಾರೆ. ಇದರಲ್ಲಿ ಟೂ ವೀಲರ್ ಬರಂಗಿಲ್ಲ. Two wheeler auto no entry. Two ವೀಲರಿಗೆ permission ಇಲ್ಲ, ಆಟೋ ರಿಕ್ಷಾ ಪರ್ಮಿಷನ್ ಇಲ್ಲ, ಎತ್ತಿನ ಗಾಡಿ ಪರ್ಮಿಷನ್ ಇಲ್ಲ, ಟ್ಯಾಕ್ಟ್ರಿಗೆ ಇಲ್ಲ ಅಲ್ಲ, ಟ್ಯಾಕ್ಟ್ರಿಗೂ ಇಲ್ಲ permission. Bus, car, lorry, heavy goods vehicle. ಇದೊಂದು ಪೊಸಿಷನ್ ನೋಡಿ ಯಾವ ಥರ ಇದೆ ಅಂತ ಹೇಳಿದ್ರೆ, ಅಲ್ಲಿ ಕಾಣ್ತಾ ಇದೆಯಲ್ಲ ಪರ್ವತಗಳು, ಬೆಟ್ಟಗಳು. ಇಲ್ಲಿ ಈ ಥರ ಹೋಗ್ಬಿಟ್ಟು ಇಲ್ಲೇನಿದೆ ಅಂದರೆ ಟನಲ್ ಇದೆ. ಇನ್ನೂ ಟನಲ್ ಸಿಗುತ್ತೆ ಅಲ್ಲಿ ನೋಡಿ, ಕಾಣುತ್ತಾ? ಅಲ್ಲಿ ಗಾಡಿ ಬರ್ತಾ ಇದೆ, ಕಾಣ್ತಾ ನೋಡಿ, ಅಲ್ಲಿ ಗಾಡಿಗಳು ಬರ್ತಾ ಇದೆ ನೋಡಿ. ಟನಲ್ ಸಂಖ್ಯೆ 6. ನೋಡಿ, ಬಸ್ಸವ್ರು ಬರೋದು ನೋಡಿ ಯಾವ ಥರ ಅಂತ. ಸಿಗಲ್ಲ ಇಲ್ಲಿ ಟರ್ನ್ ಅಂದ್ರೆ ತುಂಬಾನೇ ಟರ್ನ್ ಇದು. ಟನಲಲ್ಲಿ ಈ ಚಿಕ್ಕ ಟನಲು ಆದರೂ ನಮಗೆ ಇವಾಗ ಟೋಟಲ್ 6 ಟನಲ್ ಸಿಕ್ತು. ಯಾವ ಥರ ಇದೆ ರೋಡು. ಕಪೋಲಿಗೆ ಹಂಗಾಗಿ ಹೋಗೋದು, ಕಪೋಲಿ ರಸ್ತೆ. ಇದು Mumbai highway. Welcome to Mumbai. ನಾವು ಅಂತಿಂತ ಮುಂಬೈ ಮುಟ್ಟಿದ್ವಿ. ಇನ್ನು ಇಲ್ಲಿ ಸ್ಟೇಡಿಯಂ ಇರೋದು, ಸ್ಟೇಡಿಯಂ ಸ್ವಲ್ಪ ಮುಂದೆ.
ಲೇಡೀಸ್ ಕ್ರಿಕೆಟ್ ಟೂರ್ನಮೆಂಟ್
ಹಾಂ, ಮೊನ್ನೆ ನಡೆದಿರೋದಿಲ್ಲಲ್ಲ ಮುಂಬೈಯಲ್ಲಿ, ಹೌದಾ?
ಇಲ್ಲಿದೆ. ಭಯಂಕರ ಕ್ರೌಡ್.
ದೊಡ್ಡ ಗ್ರೌಂಡ್ ಅಲ್ಲ ಅದು. ಇವಾಗ ಮುಂಬೈ ಎಂಟ್ರೆನ್ಸ್ ಆಯಿತು. ಇದು ಸ್ವಲ್ಪ ಎಷ್ಟು ಕಿಲೋಮೀಟರ್ ಇದೆಯಲ್ಲ ನಮಗೆ ಮಾರ್ಕೆಟ್?
ಮಾರ್ಕೆಟ್ ಅನ್ನೋದು.
11 ಕಿಲೋಮೀಟ್ರಲ್ಲಿ ಮಾರ್ಕೆಟ್. ಸಿಟಿ ತುಂಬ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಮಾರ್ಕೆಟ್ಗೆ ಹೋಗಿ ಆಮೇಲೆ ವಿಡಿಯೋ ಮಾಡ್ತೀನಿ. ಮತ್ತೆ
ಅಂತಿಂತೂ ಕೊನೆಗಾಗಿ ಪೈನಾಪಲ್ ಫ್ರೂಟ್ ಮಾರ್ಕೆಟ್ ವಾಸಿ ಹತ್ರ ಮುಟ್ಟಿದ್ದೀವಿ. ಇಲ್ಲೇ ಒಳಗೆ ಹೋಗಿ ಇಲ್ಲೇ ಪಾರ್ಕಿಂಗು, ಪಾರ್ಟಿ ಬೇರೆ ಬಂದರು, ಪಾರ್ಕಿಂಗ್ ಹಾಕಕ್ಕೆ ಕೇಳಿದ್ರು. ಒಳಗಡೆ ಇದ್ರ ಒಳಗಡೆ ಪಾರ್ಕಿಂಗ್ ಹಾಕಿ ನೋಡೋಣ ಮುಂದಕ್ಕೆ ಹೋಗ್ಬಿಟ್ಟು ಗ್ಯಾಸು ಇನ್ನೆಲ್ಲ ತರಬೇಕು ಫುಡ್ ಮಾಡೋಕ್ಕೆ. ಇವತ್ತು ಗಾಡಿಯಲ್ಲೇ ಫುಡ್ ಮಾಡೋದಂತ ಪ್ಲ್ಯಾನ್ ಹಾಕಿದ್ದೀವಿ. ಹೋಗಿ ಮಾರ್ಕೆಟಲ್ಲಿ ಹೋಗಿ ಗ್ರೋಸರಿ ಐಟಮು, ಆಮೇಲೆ ಗ್ಯಾಸು, ಗ್ಯಾಸ್ ಇಲ್ಲ ಗ್ಯಾಸ್ ತೊಗೊಂಬರ್ಬೇಕು, ಎಲ್ಲ ರೆಡಿ ಆಗಬೇಕು. ಇಲ್ಲಿ ಪಾರ್ಕಿಂಗು, ಹಂಗಾಗಿ ಪಾರ್ಕಿಂಗ್ ಹಾಕ್ಬಿಟ್ಟು ನೋಡೋಣ ಯಾವ ಥರ ಅಂತೇಳಿ.
ಈ ಸಲ ನಾವು ಫಸ್ಟ್ ಆಗಿ ಗಾಡಿಯಲ್ಲಿ ಫುಡ್ ಮಾಡೋದು. ಎಂತ ಸ್ಪೆಷಲ್ ಹೇಳಿ ಎಂತ ಅಂತ ಹೇಳಿ.
ಚಿಕನ್ 65.
ಚಿಕನ್ 65 ಎಲ್ಲ ಬರ್ತದೆ. ಚಿಕನ್ ಕರಿ ಮತ್ತೆ ಗೀ ರೈಸ್.
ನಮಗೆ ಕನ್ನಡ ಆಯಲಕ್ಕೆ ಗೊತ್ತಾ ಇಲ್ವಾ?
Chicken curry. ಇಲ್ಲ, ಈರುಳ್ಳಿ. ಈ ಈರುಳ್ಳಿ ಹಾಕಿ ಉಂಟಲ್ಲ, ಒಂಚೂರು ಉಪ್ಪು ಹಾಕಬೇಕು, ಯಾಕೆಂದರೆ ಈರುಳ್ಳಿ ಬೇಯುತ್ತೆ. ಇಲ್ಲಾಂದರೆ ಈರುಳ್ಳಿ ಸಡನ್ನೇ ಬೇಯಲ್ಲ. ಈರುಳ್ಳಿ ಫ್ರೈ ಆಯ್ತು ನೋಡಿ. ಈರುಳ್ಳಿ ಫ್ರೈ ಆದ ತಕ್ಷಣ ಇದು ಟೊಮೆಟೊ ಚೆನ್ನಾಗಿ ಬೇಯಬೇಕು. ಇದು ಇವತ್ತು ಒಂದು ಹೊಸ ರೀತಿಯಲ್ಲಿ ಚಿಕನ್ ಪದಾರ್ಥ ಮಾಡುವ, ವೆರೈಟಿ ಸ್ಟೈಲಲ್ಲಿ. ಟೊಮೆಟೊ ಫುಲ್ಲು ಫ್ರೈ ಆಗ್ತಾ ಉಂಟು. ಇನ್ನು ಮಸಾಲೆ ಐಟಮ್ ಹಾಕಬೇಕು. ಬೆಳ್ಳುಳ್ಳಿ ಮತ್ತು
Garlic paste, ginger garlic.
Ginger garlic ಇಂಗ್ಲೀಷಲ್ಲಿ ಹಾಗೆ ಹೇಳೋದು, ನನಗೆ ಕನ್ನಡ. ಬೆಳ್ಳುಳ್ಳಿ ಮತ್ತು ಎಂತ ಹೇಳೋದು, ಶುಂಠಿ. ಒಂದು ಪ್ಯಾಕೆಟ್ ಹಾಕಿದೆ, ಸಾಕಲ್ಲ ಒಂದು ಪ್ಯಾಕೆಟ್. ಇದನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡು. ಅಲ್ಲಿ ಒಳ್ಳೆ ರೀತಿಯಲ್ಲಿ ಫ್ರೈ ಆಯಿತು. ಇನ್ನು ಇದು ಕೊತ್ತಂಬರಿ, ಇದು ನಮ್ಮ ಚಿಲ್ಲಿ, ಕಾಶ್ಮೀರಿ ಚಿಲ್ಲಿ, ಗರಂ ಮಸಾಲೆ. ಇದು ಮೈನ್ ಆಗಿ ಹಾಕ್ಬೇಕು, ಇಲ್ಲಾಂದರೆ ಒಂದು ನಿಮಿಷ ಜಾಸ್ತಿ ಆಯಿತು ಒಂಚೂರು, ಇಲ್ಲ ಅಲ್ಲ ಜಾಸ್ತಿ ಆಗಿಲ್ಲ. ಇದು ಚಿಕನ್ ಮಸಾಲೆ ಒಂದಿಷ್ಟು ಹಾಕಿ ಬೇಕಾದರೆ ಮತ್ತೆ ಹಾಕ್ಬೋದು. ಸ್ವಲ್ಪ ಚಿಕನ್ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿ 2 kg chicken.
ಇಷ್ಟು ಮಾಡಿ ಇನ್ನೊಂದು ಉಪ್ಪು ಹಾಕ್ಬೇಕು, ಉಪ್ಪು ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಆಯಿತು. ಎಲ್ಲ ಇಟ್ಟು ಒಂದು 5 ನಿಮಿಷ ಬಂದ್ ಮಾಡಿಡುವ. ಇದು ನಮ್ಮ ಚಿಕನ್ ಕರಿ ರೆಡಿ.
അവന് നമ്മുടെ പ്രായമൊക്കെ ഉള്ളൂ. കെ കെക്കാരുടെ ഒരു 30 വയസ്സ്. പക്ഷേ കെ കെയുടെ അതേ കെ കെ കണ്ടു കഴിഞ്ഞാൽ സെയിം നിങ്ങൾ തമ്മിൽ ഒരു പ്രായം തോന്നത്തുള്ളൂ.
ಒಂದು 5 ನಿಮಿಷ ಬಂದ್ ಮಾಡಿ ಇಡುವ. ಹೆಂಗಿದೆ ಊಟ ರೆಡಿ ಆಯಿತು. ಇನ್ನೇನಿದ್ರು ಊಟ ಮಾಡದೆ ಇಲ್ಲಿಟ್ಟಿದ್ದೀನಿ ಊಟ ಅಷ್ಟೇ, ಇನ್ನೇನು ಮಾತಾಡೋಂಗಿಲ್ಲ.
ಹಾ, ಅದ್ರ ಮೇಲೆ ಅಷ್ಟೇ. ಹಾ.
ಚಿಕನ್ ಊಟ, ವೈಟ್ ರೈಸು, ಗೀ ರೈಸು ಮತ್ತು ಚಿಕನ್ ಊಟ.
ಹ್ಮ್.
ಊಟ ರೆಡಿ. ಟಾಟಾ ಬಾಬಾಯ್.